நம்பர் மூத்துமார் வந்து ஜாக நம்மது சர்வே நம்பர் மூத்த வந்து ஜாக நம்மது நம்ம ஜாக நம்பது பேராட்ட சித்தாபாஸ் குரு டாக்டர் பாபா சித்தா பிரதாஷ் சித்தாபாஸ் சர்வே நம்பர் மூவத்து பாரொந்து ஜாக நம்மது சர்வே நம்பர் மூவத்தார் ஒன்று ஜாக நம்மது न ॾा नंढो बचे बुक हूंदा बुक बचे बेचे बुके बुक बुक बेके

घटनेट के जीवाणी बेटे बे बड़ोरारोधी अजमेर आरिश धिकार बेके बेटो जिंदाबास् ಸಂಘಟನೆ ಹತ್ತು ಗುಂಟೆ ಜಾಗವನ್ನು ಅತಿಕ್ರಮವಾಗಿ ಅಜ್ಮೀರ್ ಹ್ಯಾರಿಸ್ ಡೆವಲಪ್ ಡೆವಲಪ್ಮೆಂಟ್ ಕಾಮಗಾರಿಗಳನ್ನು ಶುರು ಮಾಡಿದ್ದಾರೆ ನಾವು ಇದರ ವಿರುದ್ಧ ಹೋಗಿ ಕಾನೂನು ಪರವಾಗಿ ಕೋರ್ಟ್ ನಿಂದ ಸ್ಟೇ ತಕೊಂಡು ಬಂದಿದ್ರು ಇವರು ಯಾವುದೇ ರೀತಿ ಕೇರ್ ಮಾಡ್ತಾ ಇಲ್ಲ ಸರ್ ಇವತ್ತು ಶಾಂತಿಪುರ ಸರ್ವೆ ನಂಬರ್ ಮೂವತ್ತು ಬಾರು ಒಂದು ಅಣೆಕಲ್ ತಾಲೂಕು ಚಿಕ್ಕನಾಗಮಂಗಲ ಇಲ್ಲಿ ಅಜ್ಮೀರ ಹಾರೀಸ್ ಡೆವಲಪ್ಮೆಂಟ್ ಅವರು ಶ್ರೀರಾಜನಿಗೆ ಜೈನ್ ಜಯಂತೋಚಾರ ಮಾಡಿಕೊಂಡು ಒಂದು ದೊಡ್ಡ ಮಟ್ಟದಲ್ಲಿ ಕನ್ಸ್ಟ್ರಕ್ಷನ್ ಬಿಲ್ಡಪ್ ಮಾಡ್ತಾ ಇದ್ದಾರೆ ಅದು ನಮ್ದು ಯಾವುದೇ ರೀತಿ ಆದರೆ ಇವರು ಬಡವರು ಜಾಗ ಹತ್ತು ಗುಂಟೆ ಜಾಗವನ್ನು ಅತಿಕ್ರಮವಾಗಿ ಅಕ್ರಮವಾಗಿ ಅದನ್ನು ವಶಪಡಿಸ್ಕೊಂಡು ಅದನ್ನು ಬಿಲ್ಡಪ್ ಮಾಡಲು ಓಡ್ತಾ ಇದ್ದಾರೆ ಇವರು ಎಷ್ಟೋ ಸತಿ ಪಾಪ ಅವ್ರ ಬಡವ್ರವ್ರ ಹತ್ರ ಹೋಗುವಾಗಲ್ಲ ಮಾತಾಡುವಾಗಲ್ಲ ಅವರು ಒಂದು ನಾಯಿಗೆ ಅಂತ ಕಡೆಯಾಗಿ ಇವ್ರನ್ನ ಇದು ಮಾಡಿ ದೌರ್ಜನ್ಯ ಮಾಡಿ ಕಲಿಸ್ತಾ ಅವರು ಆಮೇಲೆ ಅವರು ನಮ್ಮ ಹತ್ರ ಬಂದಮೇಲೆ ನಾವು ಹೋಗ್ಬೇಕಾದ್ರೆ ನಮಗೂ ಒಂದು ರೈಟ್ಸ್ ಬೇಕಲ್ಲ ಅಂತ ಹೇಳಿ ಅವ್ರ ಹತ್ರದಿಂದ ನಾವು ಜಿ ಪೇ ಮಾಡಿಕೊಂಡು ಕಾನೂನು ಪ್ರಕಾರ ಕೋರ್ಟಿಂದ ಸ್ಟೇ ತಕೊಂಡು ಬಂದಿದ್ದೀವಿ ಕೋಟಿಂದ ಸ್ಟೇ ತಕೊಂಡು ಬಂದ್ರೂ ಅವ್ರು ಕಾನೂನಿಗೆ ಗೌರವ ಕೊಡ್ತಾ ಇಲ್ಲ ನಾವು ಇವತ್ತು ಏನು ಒತ್ತಡ ಮಾಡ್ತಾ ಇದ್ದೀವಿ ಅಂದರೆ ಕೋರ್ಟಲ್ಲಿ ಸ್ಟೇ ಇದೆ ಸ್ಟೇ ಇರೋದ್ರಿಂದ ಓದವರು ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರವರು ಅವ್ರಿಗೆ ನಕ್ಷೆ ಮಂಜೂರು ಮಾಡಿರೋದು ತಪ್ಪು ಈ ಕೂಡಲೇ ಸ್ಟೇ ಇರೋದ್ರಿಂದ ಅವ್ರಿಗೆ ಏನು ಅಜ್ಮೇರ್ ಆ್ಯಾರೀಸ್ ಡೆವಲಪ್ಮೆಂಟ್ ಕಾರ್ಪೊರೇಷನ್ಗೆ ನೀವು ನಕ್ಷೆ ಏನು ಅನುಮೋದನೆ ಕೊಟ್ಟಿದ್ದೀರಾ ಇದನ್ನು ಕೂಡಲೇ ನೀವು ರದ್ದು ಮಾಡಬೇಕಂತ ಹೇಳಿ ಇವತ್ತು ನಾವು ಹೋರಾಟ ಮಾಡ್ತಾ ಇದ್ದೀವಿ ಸರ್ ಸರ್ ಇವತ್ತು ದಲಿತ ಟೈಗರ್ ಸಂಘಟನೆ ಮಾತ್ರ ಇವತ್ತು ಬಂದಿದೆ ಇವತ್ತು ನಾವು ದಲಿತ ಟೈಗರ್ ಸಂಘಟೆಯಿಂದ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರಕ್ಕಾಗಲಿ ಹಾಗೂ ಅಜ್ಮೀರ ಹ್ಯಾರೀಸ್ ಡೆವಲಪ್ಮೆಂಟ್ ಕಾರ್ಪೊರೇಷನ್ ಆಗಲಿ ಅವ್ರಿಗೆ ಅವ್ರಿಗೆ ಜೈಂಟ್ ವಾಚಾರ್ ಕೊಟ್ಟಿರುವಂಥ ಸಿರಾಜ್ಗಾಗಲಿ ನಾವು ಇವತ್ತು ಏನಂತ ಎಚ್ಚರಿಕೆ ಕೊಡ್ತಾ ಇದ್ದೀನಂದರೆ ಇವತ್ತು ಬೆಲೆ ನೂರಾರು ಜನ ಸೇರಿದ್ದೀವಿ ಬಡವರಿಗೆ ನ್ಯಾಯ ಸಿಗೋದಕ್ಕೋಸ್ಕರ ದಲಿತ ಟೈಗರ್ ಎಷ್ಟು ಮಟ್ಟಕ್ಕೆ ಬೇಕಾದರೂ ಹೋಗುತ್ತೆ ನ್ಯಾಯ ಹೋರಾಟದ ಮುಖಾಂತರ ನೀವು ಕೂಡಲೇ ನೀವು ರದ್ದು ಮಾಡಬೇಕು ಮಾಡಿಲ್ಲ ಅಂದರೆ ಮುಂದಿನ ದಿನದಲ್ಲಿ ಬೇರೆ ಕಮಿಷನರ್ ಎಲ್ಲೆಲ್ಲಿ ಓಡಾಡ್ತಾರೋ ಅಲ್ಲೆಲ್ಲ ಹೋಗಿ ನಾವು ಮುತ್ತಿಗೆ ಹಾಕುವಂಥ ಕೆಲಸಗಳನ್ನ ಮಾಡಬೇಕಾಗುತ್ತೆ ಹಾಗೂ ಅಜ್ಮೀರ್ ಹರೀಶ್ ಡೆವಲಪ್ಮೆಂಟ್ ಕಾರ್ಪೊರೇಷನ್ ಅವ್ರಿಗೆ ನಾನು ಹೇಳೋದು ಏನಂದರೆ ಈ ಬಡವರು ಜಾಗವನ್ನು ವಶಪಡಿಸ್ಕೊಂಡು ಇವರ ಒಂದು ಹೊಟ್ಟೆ ಊರಿ ಮೇಲೆ ಇವರ ಒಂದು ಪಾಪದ ಮೇಲೆ ನೀವು ಬಿಲ್ಡಿಂಗ್ ಕಟ್ಟೋದು ಎಷ್ಟು ಮಟ್ಟಕ್ಕೆ ಸರಿ ಇದೆ ಅದರಲ್ಲಿ ಬಂದು ವಾಸ ಮಾಡುವವರು ನಿಮ್ಮದಿಂದ ವಾಸ ಮಾಡೋಕ್ಕಾಗತ್ತಾ ಅವ್ರ ಶಾಪ ನಿಮ್ಮ ಅವ್ರಿಗೆ ತಟ್ಟಲ್ವಾ ನಿಮಗೆ ತಟ್ಟಲ್ವಾ ಅದರಿಂದ ನಾವು ನಿಮಗೆ ಹೇಳ್ತಾ ಇದ್ದೀವಿ ನಿಮ್ಮ ಒಂದು ಕಂಪನಿ ಮುಂದೂಡೇನು ನಾವು ಹೋರಾಟಕ್ಕೆ ಮಾಡೋಕ್ಕೆ ನಾವು ರೆಡಿ ಮಾಡ್ತಾ ಇದ್ದೀವಿ ಹಾಗೂ ಏನು ನಿಮಗೆ ಜೈಂಟ್ ಸೋಷಿಯಲ್ ಡೆವಲಪ್ಮೆಂಟ್ ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ ಶ್ರೀರಾಜ್ ಅವರು ಅವ್ರ ಮನೆ ಮುಂದೇನು ಬೃಹತ್ ಮಟ್ಟದಲ್ಲಿ ಪ್ರತಿಭಟನೆ ಮಾಡಿ ಆ ಜಾಗವನ್ನು ನಾವು ಬಡವರಿಗೆ ಬಿಡಿಸ್ಕೊಡಕ್ಕೆ ನಾವು ಯಾವಾಗಲೂ ನಾವು ತಯಾರಿಗೆ ಇದೀವಿ ಅಂತ ಈ ಸಂದರ್ಭದಲ್ಲಿ ನಾವು ಹೇಳ್ತೀವಿ ಸರ್ ಸರ್ ಪೊಲೀಸ್ನವ್ರು ಅಂದ್ರೆ ಈ ಪೊಲೀಸ್ನವ್ರಿಗೆ ಇದಕ್ಕೂ ಸಂಬಂಧ ಬರಲ್ಲ ಕೋರ್ಟ್ಗೆ ನಾವು ಮಾಡಿದ್ದೇವೆ ಅದು ಸೀಲ್ ಮ್ಯಾಟ್ರ್ ನಾವು ಕೋರ್ಟ್ ಇಂದ ತಗೊಂಡೋಗಿ ಪ್ರತಿ ಸಲ ಕಡಿಮೆ ಅಂದ್ರೆ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರಕ್ಕೆ ಆಯೋಜಿಸತಿ ನಾವು ದೂರು ಕೊಟ್ಟಿದ್ದೀವಿ ಹಾಗೂ ಇದಕ್ಕೆ ಸಂಬಂಧಪಟ್ಟಂತ ಎಲ್ಲ ಒಂದು ಅಧಿಕಾರಿಗಳಿಗೂ ಹಿಂಗೆ ಎಲ್ಲ ಅಧಿಕಾರಿಗಳಿಗೂ ನಾವು ದೂರು ಕೊಟ್ಟಿದ್ದೀವಿ ಆಲ್ರೆಡಿ ಬಂದು ರಿಜಿಸ್ಟ್ರೇಷನ್ ಕೆ ಅದು ಅವ್ರ ಸ್ಟಾಪ್ ಮಾಡಿಸಿದ್ದಾರೆ ಅಜ್ಮೀರ್ ಆರೀಸ್ ಕಡೆಯಿಂದ ಯಾವುದೇ ಕಸ್ಟಮರ್ಗೆ ರಿಜಿಸ್ಟ್ರೇಷನ್ ಮಾಡಿಕೊಡೋದು ಅಂತ ಹೇಳಿ ನಮ್ಮ ಈ ಇದರಿಂದ ಸ್ಟಾಪ್ ಮಾಡಿಸಿದ್ದಾರೆ ಆದರೆ ಬೇರೆದವರು ಬೇಡದವರು ಇವ್ರ ನಕ್ಷೆ ಇವ್ರ ನಕ್ಷೆಯನ್ನು ರದ್ದು ಮಾಡಿ ಅವ್ರನ್ನ ಕರೆಸಿ ಅವ್ರ ಮೇಲೆ ಕ್ರ ಅವ್ರ ಮೇಲೆ ಕ್ರಮ ತಕೊಳ್ಳಿ ಅಂತ ಹೇಳಿದ್ರೆ ಇವರೆಲ್ಲ ಭ್ರಷ್ಟಾಧಿಕಾರಿಗಳಂತ ಕಾಣುತ್ತೆ ಹಿಂಗೆ ಮೇಲೆ ದೌರ್ಜನ್ಯ ಮಾಡ್ತಾರೆ ಅವ್ರಿಗೆ ರೆಡ್ ಕಾರ್ ರೆಡ್ ಕಾರ್ಪೆಟ್ ಹಾಕಿ ಕರೆಸ್ಬಿಟ್ಟು ಅವ್ರನ್ನ ಒಳಗಡೆ ಕುಳಿಸ್ಬಿಟ್ಟು ಅವ್ರು ಬೇಕಾಗಿರೋದನ್ನ ತಕೊಂಡು ನೀವು ಹೋಗಿ ನಾವು ನೋಡ್ಕೊಂತೀನ ಅಂತ ಹೇಳುವಂಥ ಮೆಟ್ಟದಲ್ಲಿ ಇದ್ದಾರೆ ನಾವು ಇವಾಗ ಅವ್ರಿಗೆ ಹೇಳ್ತಾ ಇದ್ವಿ ಬೀರ ಅಧಿಕಾರಿಗಳಿಗೆ ಇದು ಜಾಸ್ತಿ ದಿವಸ ನಡೆಯೋದಿಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿರುವಂಥ ಸಂವಿಧಾನ ಅಡಿಯಲ್ಲಿ ನೀವು ಕೆಲಸ ಮಾಡ್ತಾ ಇದ್ದೀರಾ ತಿಳ್ಕೊಳ್ಳಿ ನೀವು ಬಡವರಿಗೆ ಅನ್ಯಾಯ ಆದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂಘಟನೆಗೆ ಒಳ್ಳೆ ಎಲ್ರಿಗೂ ಒಗ್ಗಾಟ ಆಗ್ತೀವಿ ನೀವು ವಿರುದ್ಧ ಒಂದು ನಾವು ಹೋರಾಟ ಮಾಡಕ್ಕೆ ಸಿದ್ಧ ಆಗ್ತೀವಿ ಅಂತ ಹೇಳಿ ಸಂದರ್ಭದಲ್ಲಿ ಹೇಳ್ತಾ ಇದ್ದೀವಿ ಮೂವತ್ತು ತಿಂಗಳ ದಿನಾಂಕ ಇಪ್ಪತ್ತೇಳನೇ ತಾರೀಕು ಇಡೀ ಫ್ರೀಡಂ ಪಾರ್ಕಲ್ಲಿ ಇವ್ರ ವಿರುದ್ಧ ನಾವು ಹೋರಾಟ ಮಾಡೋಕ್ಕೆ ನಾವು ರೆಡಿ ಮಾಡಿದ್ದೀವಿ ತಕ್ಷಣ ಅಜ್ಮೀರ್ ಹಾರಿಸ್ಲೋರು ನಮ್ಮವ್ರ ಹತ್ರ ಮಾತಾಡಿ ಇಲ್ಲ ಅವ್ರ ಜಾಗ ನಾವು ಅವ್ರಿಗೆ ಬಿಟ್ಕೊಡ್ತೀವಿ ನೀವು ಏನು ಹೋರಾಟ ಮಾಡಬೇಡಿ ಅಂತ ಹೇಳಿ ಮಾಡಿದ್ವಿ ಯಾರೇ ಇದ್ರು ನಾವು ಒಬ್ಬರು ಹೆಸರು ಹಾಳು ಮಾಡೋದು ಇದೇ ಇಲ್ಲ ಒಂದು ಕರೆದ್ರ ಅಂತ ಹೇಳಿ ನಾವು ಅಲ್ಲ ಸರಿ ಆಯ್ತಂತ ಅಂತ ಓಡಾಟವನ್ನು ಕೈಬಿಟ್ವಿ ಆಮೇಲೆ ಏನು ಮಾಡಿದ್ರು ಅಂದರೆ ಅವರು ಕರೆಸಿಬಿಟ್ಟು ಇಲ್ಲ ಜಾಗ ಬಿಡೋಕ್ಕಾಗಲ್ಲ ಓನರ್ಸ್ಗಳತ್ರ ಜಾಲ ಬಿಡೋಕ್ಕಾಗಲ್ಲ ನಮ್ಮ ಹತ್ರ ಹೇಳಿದ್ವಿ ಜಾಲ ಬಿಡೋಕ್ಕಾಗಲ್ಲ ಬೇಕಲ್ಲ ಅವ್ರು ಏನಾದರು ನಾವು ಸೆಟಲ್ಮೆಂಟ್ ಮಾಡ್ತೀವಿ ಅಂತ ಹೇಳಿದ್ರು ಓನರ್ಸ್ಗಳನ್ನ ಮುಂದೆ ಬಿಟ್ಟು ನಾವು ಹೇಳಿದ್ವಿ ಏನಂತ ಕೇಳಿದ್ವಿ ಇದು ಮುಖ್ಯವಾದ ವಿಷಯ ತಿಳ್ಕೊಳ್ಳಿ ಸರ್ ಓನರ್ಸ್ಗಳನ್ನ ಮುಂದೆ ಬಿಟ್ಟು ನಾವು ಕೇಳಿದಿರುವಾಗ ಓನರ್ಸ್ಗಳಿಗೆ ಒಂದೂವರೆ ಕೋಟಿಗೆ ಆಫರ್ ಕೊಟ್ಟು ಯಾರು ಅಜ್ಮೀರ ಹರೀಶ್ ಅವರು ಒಂದೂವರೆ ಕೋಟಿ ಇದೆ ಅಂತ ಹೇಳಿ ಆಫರ್ ಕೊಡುವಾಗ ಸರಿ ಓನರ್ಸ್ಗಳು ಸರಿ ಆಯ್ತು ಬಿಡಿ ಸರ್ ಹಿಂದೆ ಇವರು ಅನ್ನೋ ಅನ್ನೋಂಥರ ನೀವು ಎಷ್ಟು ದಿನ ಅಂತ ನಮ್ಮ ಜೊತೆ ನಮ್ಮ ಹಿಂದೆ ಇರ್ತೀರ ಅಂತ ಹೇಳಿ ಅದಕ್ಕೂ ಒಪ್ಪೊಂಡ್ರು ಆಮೇಲೆ ಬಂದು ಕೆಲವು ದಿನ ಆದಮೇಲೆ ಒಂದು ಹತ್ತು ದಿನ ಆದಮೇಲೆ ತಿರುಗಿ ಏನು ಮಾಡಿದ್ರು ಒಂದೂವರೆ ಕೋಟಿ ಆಗಲ್ಲ ಲಾಸ್ಟ್ ಬಂದು ಒಂದು ಕೋಟಿ ಅಂತ ಹೇಳಿ ಇದು ಮಾಡ್ರು ಆಮೇಲೆ ಏನು ಮಾಡ್ರಿ ಇಲ್ಲಿ ಕಾಫಿ ಡೇ ಇದೆ ಅಲ್ಲಿ ಯು ಬಿ ಸಿಟಿ ಕಾಫಿ ಡೇ ಹತ್ರ ನಮ್ಮನ್ನು ಕರೆಸಿದಲ್ಲಿ ಮಾತಾಡಿ ಇಲ್ಲ ಹಂಗಿಂಗಂತ ಬೇರೆ ಬೇರೆ ವ್ಯಕ್ತಿಗಳು ಯಾರ ಹೆಸರು ನಾವು ಹೇಳೋಕ್ಕೆ ಇಷ್ಟಪಡೋಲ್ಲ ಅವರು ಎಲ್ಲಾದ್ರೆ ಅವರು ಬಂದು ಅವರು ಇರುದೇ ಮಾತಾಡ್ಬಿಟ್ಟು ಹೋದರು ಆದರೆ ಅವಾಗ ಬಂದು ಒಂದು ಕೋಟಿ ಮೂವತ್ತು ಲಕ್ಷ ಅಂತ ಹೇಳ್ಬಿಟ್ಟು ಹೋದ ಅದನ್ನ ನಾವು ಓನರ್ಸ್ಗಳಿಗೆ ನಾವು ತಿಳಿಸಿದ್ವಿ ಹಿಂಗಿದೆ ಅಂತ ಹೇಳಿ ಲಾಸ್ಟಲ್ಲಿ ಒಂದು ಕೋಟಿ ಹೇಳಿದ್ರು ಅವಾಗಲೇ ಓನರ್ ಉಟ್ಕೊಂಡ್ರು ಸರಿ ಆಯಿತು ಬಿಡಿ ಸರ್ ಏನೋ ಒಂದು ಅಂತ ಮೊನ್ನೆ ಇತ್ತೀಚೆಗೆ ನಾವು ಅಷ್ಟೆಲ್ಲ ಆಗಲ್ಲ ಐವತ್ತು ಲಕ್ಷ ಕೊಡ್ಬೋದು ಇಲ್ಲಾಂದ್ರೆ ಎಪ್ಪತ್ತೈದು ಲಕ್ಷ ನಾವು ಫೈನಲ್ ಅಂತ ಹೇಳಿ ಇವ್ರ ಜಾಗ ಅವ್ರ ಜಾಗಕ್ಕೆ ಹೋಗಿಲ್ಲ ದೌರ್ಜನ್ಯವಾಗಿ ಏನು ಇದು ಮಾಡ್ತಾ ಇಲ್ಲ ಕಾನೂನಲ್ಲಿ ಇವ್ರ ಜಾಗವಾಗಿರೋದ್ರಿಂದ ಕಾನೂನು ಅಡಿಯಲ್ಲಿ ಇವ್ರಿಗೆ ಸ್ಟೇ ಸಿಕ್ಕಿದೆ ಸ್ಟೇ ನಾನು ತಗೊಂಡು ಬಂದಿದ್ದೀನಿ ಒರಿಜಿನಲ್ ಪೇಪರ್ ಸಬ್ಮಿಟ್ ಮಾಡಿದ ಮೇಲೇ ನಮ್ಗೆ ಸ್ಟೇ ಸಿಕ್ಕುತ್ತೆ ಸ್ಟೇ ಸಿಕ್ಕಿದಾಗ ಇವ್ರ ಜಾಗ ಇವ್ರ ಜಾಗಕ್ಕೆ ಅವ್ರು ಬೆಲೆಕ್ ಹತ್ತಿದ್ರು ಈಗ ಎಪ್ಪತ್ತೈದು ಲಕ್ಷನೇ ಅಂತ ನಾನು ಹೇಳಿದ್ದೀನಿ ಸರ್ ಅವ್ರು ಬಡವರು ಆ ದುಡ್ಡಲ್ಲಿ ಅವ್ರ ಜೀವನ ಮಾಡ್ಬೇಕಾಗುತ್ತೆ ಆ ದಿನ ಕೊಡುವಂತ ದುಡ್ಡಲ್ಲಿ ಅವ್ರ ಜೀವನ ಕಟ್ಕೊಳ್ಬೇಕಾಗುತ್ತೆ ಬಾಬಾ ತೀರಾ ಬಡತನದಲ್ಲಿ ಇರುವಂತವ್ರು ಇವ್ರಿಗೆ ಮೋಸ ಮಾಡಕ್ ಹೋಗ್ಬೇಡಿ ಇಲ್ಲಾದ್ರೆ ನಮ್ಮ ಕೈನಲ್ಲಿ ಏನು ಮಾಡಕ್ ಆಗಲ್ಲ ಅಂದ್ರು ನಮ್ಮ ಕೈನಲ್ಲಿ ಏನ್ ಮಾಡ್ಬೇಕಾಗುತ್ತೋ ಅದನ್ನ ನಾವು ಮಾಡ್ತೀವಿ ಅಂತ ಇಲ್ಲಿ ಸರ್ ಇವತ್ತು ನಾವು ಹೋರಾಟ ಮಾಡ್ತಾ ಇದ್ವಿ ಸರ್